ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕೆಲ ನಿಮಿಷದ ನಂತರ ಆಚೆಗೆ ಬಂದ ಋತ್ವಿಯ ಮುಖದಲ್ಲಿ ಭಯ, ಆಘಾತ, ಗೊಂದಲ ಎಲ್ಲವೂ ಮೇಳೈಸಿ ಕಣ್ಣಲ್ಲಿ ನೀರು ತುಂಬಿದ್ರೆ, ನಿವಿ ತನ್ನ ಕೈಲಿದ್ದ ಪ್ರೆಗ್ನೆನ್ಸಿ ಕಿಟ್ನ ಎಲ್ಲರೆದುರು ಹಿಡಿದು ಇವಳು ಪ್ರೆಗ್ನೆಂಟ್ ಎನ್ನುವುದೇ ಸತ್ಯ ಎನ್ನುತ್ತಾಳೆ. ಉಳಿದವರು ಉತ್ತರಿಸುವ ಮುನ್ನವೇ ಅಬ್ಬಾ ಸದ್ಯ ನನಗೀಗ ಸಮಾಧಾನ ಆಯಿತು ಎನ್ನುವ ರುಷ್, ಲೇವಳೆ ಬಾ ನಿಂಗೆ ಜ್ಯೂಸ್ ಕೊಡ್ತೀನಿ ಎಂದು ಋತ್ವಿಯ ಕೈ ಹಿಡಿದ ಕೂಡಲೇ ಅವರಿಬ್ಬರ ಕೈ ಬಿಡಿಸಿ ಋತ್ವಿಯ ಮುಡಿಗೆ ಕೈ ಹಾಕಿದ ಧಾಮಿನಿ, ಸತ್ಯ ಬೊಗಳೆ, ನಿನ್ನ ಹೊಟ್ಟೆಯಲ್ಲಿರುವ ಪಿಂಡಕ್ಕೆ ಯಾರು ಕಾರಣ ಎಂದು ಜೋರು ಮಾಡುತ್ತಾರೆ. ಅಮ್ಮಾ ಎಂದು ಋತ್ವಿ ನೋವಿನಿಂದ ಚೀರಿದಾಗ ಕೋಪಗೊಂಡ ರುಷ್, ಮಮ್ಮಿ ನಿನ್ಗೇನು ಹುಚ್ಚ, ಬಿಡು ಅವಳನ್ನು, ಅವಳಿಗೆ ನೋವು ಮಾಡಿದರೆ ಹೆತ್ತ ತಾಯಿ ಅಂತಲೂ ನೋಡಲ್ಲ ನಾನು ಎಂದು ದಾಮಿನಿಯವರಿಗೆ ಜೋರು ಧ್ವನಿಯಲ್ಲಿ ಬೈಯಲು ದಾಮಿನಿಯವರ ಸಪೋರ್ಟ್ಗೆ ಬಂದ ಅಜ್ಜಿ ಕೂಡ ಅವಳು ಸತ್ಯವನ್ನು ಹೇಳುವವರೆಗೂ ಬಿಡಬೇಡ ದಾಮಿನಿ, ಥೂ ಮಾನ್ಗೆಟ್ ಹೆಣ್ಣು, ಅವಳ ಕಪಾಳಕ್ಕೆ ಬಾರಿಸಿ ಕೇಳು ಈ ಪಿಂಡಕ್ಕೆ ಕಾರಣ ಯಾರು ಅಂತ ಎಂದರೆ, ಅಜ್ಜಿ ಎಂದರಚಿ ಅವರ ಮೇಲೆ ಕೈ ಎತ್ತುವ ರುಷ್, ಹೇ ಮುದ್ಕಿ ಬಾಯಿ ಮುಚ್ಕೊಂಡು ನಿಂತ್ರೆ ನಿಂಗೆ ಉಳ್ಗಾಲ, ವಯಸ್ಸಾದ ಕಾಲದಲ್ಲಿ ಹೀಗೆ ಹುಚ್ಚುನಾಯಿಯ ಹಾಗೆ ಬೊಗಳಿ ನನ್ನಿಂದ ಏಟು ತಿಂದು ಶಿವನ ಪಾದ ಸೇರಿಬಿಡ್ತೀಯಾ ಎಂದು ತನ್ನ ಅಜ್ಜಿಗೆ ಹೊಡೆಯಲು ಹೋದರೆ ಕೋಪದಿಂದ ಅವನ ಕೈ ಹಿಡಿಯುವ ವಾಮನ್, ಏಟು ಹಾಕಿ ಶಿವನ ಪಾದಕ್ಕೆ ಸೇರಿಸಬೇಕಾಗಿದ್ದು ನನ್ನ ಅಮ್ಮನನ್ನಲ್ಲ ಮಗನೇ, ಇಲ್ಲಿ ನಿಂತಿರುವ ಮನೆಹಾಳಿಯನ್ನು, ಯಾಕಂದರೆ ಅವಳ ಹೊಟ್ಟೆಯಲ್ಲಿರೋದು ನಿನ್ನ ಮಗುವಲ್ಲ ಎನ್ನುತ್ತಾರೆ. ಆಗಲೂ ಋತ್ವಿಯನ್ನು ಬಿಟ್ಟುಕೊಡದ ರುಷ್, ನನ್ನ ಹೆಂಡತಿಯ ಬಗ್ಗೆ ತಪ್ಪಾಗಿ ಮಾತಾಡಿದರೆ ಹುಟ್ಟಿಸಿದ ಅಪ್ಪ ಅಂತಲೂ ನೋಡದೆ ಮುಖಾಮುಖಿ ಹೊಡೆದು ಹಾಕ್ತೀನಿ ಅಷ್ಟೇ, ನಿನ್ನ ಹೆಂಡತಿಯ ಬಗ್ಗೆ ನಾನು ಹಾಗೆ ಮಾತಾಡಿದ್ರೆ ನೀನು ಸುಮ್ಮನೆ ಇರ್ತೀಯಾ ಎಂದು ಗದರಿ ತನ್ನ ತಾಯಿಯ ಕೈಯಿಂದ ಋತ್ವಿಯನ್ನು ಬಿಡಿಸಿದರೆ, ನನ್ನ ಮಗ ಏನು ಸುಳ್ಳು ಹೇಳ್ತಾ ಇಲ್ಲ ಮೊಮ್ಮಗನೇ, ನಿನ್ನ ಹೆಂಡತಿ ಬೇರೆ ಯಾವನಿಗೋ ಕದ್ದು ಬಸುರಾಗಿ ಅದಕ್ಕೆ ನಿನ್ನ ಹೆಸರು ಕೊಡೋಕೆ ನೋಡ್ತಾ ಇದ್ದಾಳೆ, ಯಾಕಂದರೆ ನಿನಗೆ ಮಕ್ಕಳಾಗಲ್ಲ ಎಂದು ಕಿರುಚಿದಂತೆ ಹೇಳುತ್ತಾರೆ ದ್ವಾರಕನಾಥ್. ಆಗ ಆಶ್ಚರ್ಯದಲ್ಲಿ ಋತ್ವಿಯ ಕಡೆ ನೋಡುವ ರುಷ್, ಲೇ ಇವಳೆ, ಈ ಮುದ್ಕ ಏನೇ ಹೇಳ್ತಾ ಇದ್ದಾನೆ, ಇವನ ಬುರುಡೆಗೆ ಬಿಸಿನೀರು ಕಾಯಿಸ್ಬೇಕಾ ಅಂತ ಕೇಳು ಎಂದರೆ ಉಗುಳು ನುಂಗುವ ಋತ್ವಿ ಸಂಪೂರ್ಣ ಮೌನಕ್ಕೆ ಜಾರಿದ್ದಾಳೆ. ಯಾಕಂದರೆ ಈ ಸ್ಥಿತಿಯೇ ಅವಳಿಗೆ ಅಯೋಮಯ. ಆದರೆ ಅವನನ್ನು ತಮ್ಮ ಕಡೆಗೆ ತಿರುಗಿಸಿಕೊಂಡ ವಾಮನ್, ನಾವೆಲ್ಲ ಹೇಳ್ತಾ ಇದ್ರೂ ನಿಂಗೆ ನಂಬಿಕೆ ಬರ್ತಾ ಇಲ್ವ ಮಗ್ನೇ, ನಿನ್ನ ಹೆಂಡತಿ ನಿಂಗೆ ಮೋಸ ಮಾಡಿದ್ದಾಳೆ, ಅವಳ ಹೊಟ್ಟೆಯಲ್ಲಿರುವ ಈ ಮಗು ನಿನ್ನದಲ್ಲ, ಯಾಕಂದರೆ ಅವತ್ತು ನಿನಗಾದ ಆಕ್ಸಿಡೆಂಟ್ ನಿನ್ನ ಮಕ್ಕಳಾಗುವ ಶಕ್ತಿಯನ್ನು ಕಸಿದುಕೊಂಡಿದೆ, ಯಾವತ್ತು ನಿಂಗೆ ಮಕ್ಕಳಾಗದು ಮಗನೇ ಎಂದು ವೇದನೆಯಿಂದ ಹೇಳುತ್ತಾರೆ.
ಈಗಲೂ ಋತ್ವಿಯತ್ತಲೇ ಕತ್ತನ್ನು ಹೊರಳಿಸುವ ರುಷ್, ಲೇ ಇವಳೇ ಎಂದರೆ ಅವಳು ತಾನೇ ಏನು ಹೇಳ್ತಾಳೆ? ಇಲ್ಲ, ಇದು ಹೇಗೆ ಸಾಧ್ಯ? ನಾನೆಲ್ಲಿಯೂ ಎಡವಿಲ್ಲ. ನನ್ನ ಗಂಡನ ಹೊರತಾಗಿ ಬೇರೆ ಯಾವ ಗಂಡಸನ್ನು ಮುಟ್ಟಿಲ್ಲ ನಾನು. ಅಂದಮೇಲೆ ನಾನು ಗರ್ಭಿಣಿಯಾಗಲು ಹೇಗೆ ಸಾಧ್ಯ? ಹ್ಞೂ, ಮದುವೆಯ ಮೊದಲೇ ಆದರೂ ಮದುವೆಯ ನಂತರವೇ ಆದರೂ ನನ್ನನ್ನು ಮುಟ್ಟಿದ ಗಂಡು ಅಂದರೆ ಅದು ರುಷ್ ಮಾತ್ರ. ಮತ್ತೆ ಇದು ಹೇಗೆ ಸಾಧ್ಯ ಎಂದು ಋತ್ವಿ ಕೂಡ ತನ್ನಲ್ಲೇ ಯೋಚಿಸುತ್ತಿದ್ದಾಳೆ. ಆದರೆ ರುಷ್ನನ್ನು ಮತ್ತೆ ತಮ್ಮತ್ತ ತಿರುಗಿಸಿಕೊಂಡ ಚಟರ್ಜಿ ಪರಿವಾರ, ಅವಳನ್ನು ಎಷ್ಟು ಕೇಳಿದರೂ ಏನೂ ಉತ್ತರ ಕೊಡಲ್ಲ. ಯಾಕಂದರೆ ನಿನಗೆ ಮಕ್ಕಳಾಗಲ್ಲ ಅನ್ನೋದು ಅವಳಿಗೂ ಗೊತ್ತು. ಗೊತ್ತಿದ್ದೇ ಈ ರೀತಿ ಮಾಡಿದ್ದಾಳೆ. ಬಹುಶಃ ಒಂದು ಮಗುವಾದರೆ ನಮ್ಮೆಲ್ಲ ಆಸ್ತಿಯನ್ನು ಅವಳ ಹೆಸರಿಗೆ ಮಾಡಿಸಿಕೊಳ್ಳುವ ದುರಾಲೋಚನೆ ಇರಬೇಕು ಎನ್ನುತ್ತಾ ತಮ್ಮ ರೂಮಿನಲ್ಲಿ ಜೋಪಾನವಾಗಿಟ್ಟಿದ್ದ ರುಷ್ನ ಹೆಲ್ತ್ ರಿಪೋರ್ಟ್ಗಳನ್ನು ತಂದು ಅವನೆದುರು ಹಿಡಿದು, ಇದನ್ನು ನೋಡು, ಇದರಲ್ಲಿ ನಿನಗೆ ಮಕ್ಕಳಾಗಲ್ಲ ಎಂದು ಸ್ಪಷ್ಟವಾಗಿ ಬರೆದಿದ್ದಾರೆ ಎಂದರೆ, ಆ ರಿಪೋರ್ಟ್ ಪಡೆದು ಅದರ ಮೇಲೆಲ್ಲ ಕಣ್ಣಾಡಿಸುವ ರುಷ್, ಲೋ ಮಗ, ಇದನ್ನು ನೋಡೋ, ನೋಡಿ ಸರಿಯಾಗಿ ಸತ್ಯ ಏನಂತ ಹೇಳೋ. ನನ್ನ ಹೆಂಡತಿ ಹಾಗೆಲ್ಲ ಮಾಡೋಕೆ ಸಾಧ್ಯವಿಲ್ಲ ಕಣೋ, ಯಾಕಂದರೆ ಅವಳು ನನ್ನನ್ನು ತುಂಬ ಪ್ರೀತಿ ಮಾಡ್ತಾಳೆ ಕಣೋ ಎಂದವನ ದನಿಯಲ್ಲಿನ ಕಂಪನವೇ ಹೇಳುತ್ತಿತ್ತು ಅವನ ಮನದಲ್ಲಿ ಸಣ್ಣದಾಗಿ ಆಂದೋಲನವೇ ಎದ್ದಿದೆ ಎಂದು. ಆಗ ರುಷ್ನ ಭುಜ ಬಳಸುವ ಫರ್ಹಾನ್, ಮಗ, ಈ ರಿಪೋರ್ಟ್ನ ನಾನು ಯಾವತ್ತೋ ನೋಡಿದ್ದೀನಿ ಕಣೋ. ಹೌದು, ಅವತ್ತು ನಡೆದ ಆಕ್ಸಿಡೆಂಟ್ನಲ್ಲಿ ನಿನಗೆ ಹಾಗೊಂದು ಸಮಸ್ಯೆಯಾಗಿದ್ದು ಸತ್ಯವೇ. ನಿಂಗೆ ಮಕ್ಕಳಾಗಲ್ಲ ರುಷ್ ಎಂದು ಆದಷ್ಟು ಸಮಾಧಾನದಿಂದಲೇ ಹೇಳುತ್ತಾನೆ. ಅವನ ಮಾತಿನಿಂದಾದ ಆಘಾತವನ್ನು ಸಹಿಸಲು ಸೋತ ರುಷ್ ಬೆಡ್ ಮೇಲೆ ಕುಸಿದ ಹಾಗೆ ಕುಳಿತರೆ ಅವನ ಕಾಲಿನ ಬಳಿ ತಾನೂ ಕುಸಿಯುವ ಋತ್ವಿ, ಇಲ್ಲ ರುಷ್, ನಾನೇನು ತಪ್ಪು ಮಾಡಿಲ್ಲ. ನಿಮ್ಮ ಹೊರತಾಗಿ ಬೇರೆ ಯಾರೂ ನನ್ನನ್ನು ಮುಟ್ಟಿಲ್ಲ. ನಾನು ಸತ್ಯ ಹೇಳ್ತಾ ಇದ್ದೀನಿ, ನನ್ನನ್ನು ನಂಬಿ ರುಷ್, ನನ್ನ ಮೇಲೆ ಅನುಮಾನ ಪಡಬೇಡಿ ಎಂದು ಕಣ್ಣೀರು ಹಾಕಿದರೆ, ನಿನ್ನ ಹೊಲಸು ಕೈಯಿಂದ ನನ್ನ ಮಗನನ್ನು ಮುಟ್ಬೇಡ ಎಂದು ಅವಳ ಕೈ ಹಿಡಿದು ದರದರನೆ ಎಳೆದು ಹಾಲಿಗೆ ಬರುವ ದಾಮಿನಿಯವರ ಕೈ ದಾಮಿನಿಯವರಿಗೂ ಕೈ ಮುಗಿಯುವ ಋತ್ವಿ, ಅಮ್ಮ ನನ್ನನ್ನು ನಂಬಿ ಅಮ್ಮ, ನಾನು ತಪ್ಪು ಮಾಡಿಲ್ಲ. ಅಪ್ಪಾಜಿ, ತಾತ, ಅಜ್ಜಿ, ಪ್ಲೀಸ್ ನನ್ನನ್ನು ನಂಬಿ. ನಾನು ನನ್ನ ಗಂಡನಿಗೆ ಮೋಸ ಮಾಡಿಲ್ಲ, ನಿಮ್ಮೆಲ್ಲರ ನಂಬಿಕೆಗೆ ದ್ರೋಹ ಮಾಡಿಲ್ಲ ಎಂದು ತನ್ನ ಸುತ್ತಲೂ ನಿಂತಿದ್ದ ಚಟರ್ಜಿ ಪರಿವಾರದವರೆಲ್ಲರಿಗೂ ಕೈ ಮುಗಿದು ಕೇಳುತ್ತಾಳೆ. ಆಗ ಮಧ್ಯದಲ್ಲಿ ಮಾತನಾಡುವ ಸದ್ವಿನಿ, ನಾನು ಎಂಗೇಜ್ಮೆಂಟ್ ಆದ ನಂತರ ಅನಿವಾರ್ಯ ಕಾರಣಗಳಿಂದ ಋಷಿಯಿಂದ ದೂರವಾದೆ ಎನ್ನುವ ಕಾರಣಕ್ಕೆ ನನಗೆ ಅಷ್ಟೆಲ್ಲ ಹಂಗಿಸಿ ಮಾತಾಡಿ ನನ್ನನ್ನು ಮನೆಯಿಂದ ಆಚೆಗೆ ಹೋಗು ಅಂದ್ರಲ್ಲ, ಈಗ ನಿಮ್ಮ ಮುದ್ದಿನ ಸೊಸೆಗೆ ಏನು ಮಾಡ್ತೀರಾ? ತಾಳಿ ಕಟ್ಟಿದ ಗಂಡ ಜೊತೆಯಲ್ಲೇ ಇರುವಾಗಲೇ ಅವನಿಗೆ ಮಕ್ಕಳಾಗದು ಎನ್ನುವ ಕಾರಣಕ್ಕೆ ಬೇರೆ ಯಾರನ್ನೋ ಹುಡುಕಿಕೊಂಡು ಹೋದ ಇವಳನ್ನು ಏನು ಮಾಡಬೇಕು ಎಂದು ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವ ಕೆಲಸ ಮಾಡುತ್ತಾಳೆ. ಅದೇ ಸಮಯಕ್ಕೆ ರುಷ್ ಕೂಡ ಆಚೆಗೆ ಬರುತ್ತಾನೆ.
ಸದ್ವಿನಿಯ ಮಾತನ್ನು ಕೇಳಿ ಇವಳನ್ನು ಕೂಡ ಒದ್ದು ಓಡಿಸುತ್ತೇವೆ ಅಷ್ಟೇ. ಇಂಥ ಮಾನಗೆಟ್ಟ ಹೆಣ್ಣನ್ನು ನಮ್ಮ ಮನೆಯಲ್ಲಿಟ್ಟುಕೊಳ್ಳಲು ಸಾಧ್ಯವೇ ಇಲ್ಲ. ಇವಳ ಹೊಟ್ಟೆಯಲ್ಲಿರುವ ಪಿಂಡಕ್ಕೆ ಯಾರು ಕಾರಣವೋ ಅವನ ಮನೆಗೆ ಹೋಗಲಿ, ಎದ್ದೇಳ ಮೇಲೆ, ಮೊದಲು ನಮ್ಮ ಮನೆಯಿಂದ ಆಚೆಗೆ ಹೋಗು ಎನ್ನುವ ದಾಮಿನಿಯವರ ಮಾತಿಗೆ ಉಳಿದವರು ಕೂಡ ಧ್ವನಿ ಸೇರಿಸಿದಾಗ ತನ್ನ ಕೈನ ಒರಟಾಗಿ ಹಿಡಿದಿದ್ದ ದಾಮಿನಿಯವರಿಂದ ಕೈ ಬಿಡಿಸಿಕೊಂಡ ಋತ್ವಿ ನಿಲ್ಲುವುದು ನಿವಿಯ ಎದುರಲ್ಲಿ. ಅತ್ತಿಗೆ, ನೀನಾದರೂ ಹೇಳು, ನಾನು ಅಂತಹ ಹೆಣ್ಣಲ್ಲ ಅಂತ ಹೇಳು ಪ್ಲೀಸ್ ಎಂದು ತನ್ನ ಕೈ ಹಿಡಿದ ಕೂಡಲೇ ಅವಳ ಕೈಯೊದರಿ ಋತ್ವಿಯ ಕೆನ್ನೆಗೆ ಬಾರಿಸುತ್ತಾಳೆ ನಿವಿ. ಇದುವರೆಗೂ ಚಟರ್ಜಿ ಪರಿವಾರದವರು ಕೂಡ ಅವು ಅವಳ ಮೇಲೆ ಕೈ ಮಾಡಿರಲಿಲ್ಲ. ಆದರೆ ನಿವಿ ಮಾತ್ರ ಅವಳಿಗೆ ಹೊಡೆದು, ಥೂ, ನನ್ನಿಂದ ದೂರ ಇರು, ನನ್ನನ್ನು ಮುಟ್ಬೇಡ, ನಿನ್ನನ್ನು ನೋಡೋಕು ನನಗೆ ಅಸಹ್ಯ ಆಗತ್ತೆ. ನಿನ್ನಂಥ ಶೀಲಗೆಟ್ಟ ಹೆಣ್ಣು ನನ್ನನ್ನು ಮುಟ್ಟಿ ನಿನ್ನ ಕೆಟ್ಟ ಪ್ರಭಾವ ನನ್ನ ಹೊಟ್ಟೆಯೊಳಗಿರುವ ಮಗುವಿನ ಮೇಲೆ ಬೀಳೋದು ಬೇಡ. ಋಷಿಯಣ್ಣನಿಗೆ ಮೋಸ ಮಾಡಲು ನಿಂಗೆ ಮನಸ್ಸಾದರೂ ಹೇಗೆ ಬಂತು? ಅಂಥ ಒಳ್ಳೆ ಮನುಷ್ಯನಿಗೆ ಅನ್ಯಾಯ ಮಾಡಿದ ನೀನು ಯಾವತ್ತೂ ಉದ್ಧಾರ ಆಗಲ್ಲ ಕಣೆ. ನಾಯಿಯನ್ನು ಉಪ್ಪರಿಗೆಯ ಮೇಲೆ ಕೂರಿಸಿದರೂ ಅದು ಹೊಲಸನ್ನು ಕಂಡಾಗ ಓಡುವುದನ್ನು ಬಿಡುವುದಿಲ್ಲ ಎನ್ನುತ್ತಾರೆ. ನೀನು ಕೂಡ ಅದೇ ಜಾತಿಗೆ ಸೇರಿದವಳು. ನಿನ್ನಂಥ ನೀತಿಗೆಟ್ಟ ಹೆಣ್ಣನ್ನು ಋಷಿ ಅಣ್ಣನಿಗೆ ಈ ಪರಿವಾರಕ್ಕೆ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ನನಗೆ ಪಶ್ಚಾತ್ತಾಪ ಆಗ್ತಾ ಇದೆ ಎನ್ನುತ್ತಾ ಋತ್ವಿಯನ್ನು ತಳ್ಳಲು ಅವಳನ್ನು ಹಿಡಿದು ಸರಿಯಾಗಿ ನಿಲ್ಲಿಸುತ್ತಾನೆ ಫರ್ಹಾನ್. ಅಣ್ಣ, ನೀವಾದರೂ ನನ್ನನ್ನು ನಂಬಿ ಅಣ್ಣ, ನಾನು ನನ್ನ ಗಂಡನಿಗೆ ಯಾವ ದ್ರೋಹವನ್ನೂ ಮಾಡಿಲ್ಲ. ಇದುವರೆಗೂ ನಾನು ಅವರಿಗೆ ನಿಯತ್ತಾಗಿಯೇ ಇದ್ದೀನಿ ಅಣ್ಣ. ಆದರೆ ಈ ಮಗುವಿನ ವಿಷಯ ಮಾತ್ರ ನನಗೆ ಅರ್ಥ ಆಗ್ತಾ ಇಲ್ಲ. ಆದರೆ ನಾನು ನಂಬುವ ಆ ಮಂಜುನಾಥ ಸ್ವಾಮಿಯ ಮೇಲೆ ಆಣೆ ಹಾಕಿ ಹೇಳ್ತೀನಿ, ನಾನು ಋಷಿಗೆ ಮೋಸ ಮಾಡಿಲ್ಲ, ಅವರ ಹೊರತಾಗಿ ನನ್ನನ್ನು ಬೇರೆ ಯಾರೂ ಮುಟ್ಟಿಲ್ಲ ಎನ್ನುತ್ತಾ ಅವಳು ಫರ್ಹಾನ್ನ ಕೈಗಳನ್ನು ಹಿಡಿಯುತ್ತಾಳೆ. ಅಳ್ಬೇಡ ಋತ್ವಿ, ಸಮಾಧಾನ ಮಾಡ್ಕೋ, ಎಲ್ಲರೂ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಕೋಪದಲ್ಲಿ ತೆಗೆದುಕೊಳ್ಳುವ ತೀರ್ಮಾನ ಯಾವತ್ತೂ ತಪ್ಪೇ. ಒಂದು ಹತ್ತು ನಿಮಿಷ ಎಲ್ಲರೂ ಸಮಾಧಾನ ತೆಗೆದುಕೊಳ್ಳಿ. ಋತ್ವಿ, ನೀನು ಕೂತ್ಕೋಬಾರಮ್ಮ, ಅಥವಾ ಎಲ್ಲರ ಕೋಪ ಅಸಮಾಧಾನ ಕಮ್ಮಿಯಾಗಿ ತಾಳ್ಮೆಯಿಂದ ಮಾತನಾಡುವವರೆಗೂ ನೀನು ನಮ್ಮ ಮನೆಯಲ್ಲಿರು ಎನ್ನುವ ಫರ್ಹಾನ್ ಅವಳ ಕಣ್ಣೊರೆಸಿ ಅವಳ ಭುಜವಿಡಿದು ಕೂರಿಸಲು ಹೋದರೆ ಅವರಿಬ್ಬರನ್ನು ದೂರ ಸರಿಸುವ ಸಲುವಾಗಿ ಕೋಪದಿಂದ ಋತ್ವಿಯನ್ನು ಹಿಂದಕ್ಕೆ ತಳ್ಳಿದ ನಿವಿ, ಓಹೋ, ನನ್ನ ಗಂಡನನ್ನು ಬಿಟ್ಟಿಲ್ವ ನೀನು ಎಂದರೆ ಹಿಂದಕ್ಕೆ ಬೀಳುತ್ತಿದ್ದ ಋತ್ವಿಯನ್ನು ಹಿಡಿದದ್ದು ಋಷ್. ಅವನನ್ನು ನೋಡಿದ ಋತ್ವಿಗೆ ಅವನ ಕೆಂಪಡರಿದ ಕಣ್ಣುಗಳನ್ನು ಕಂಡು ಅವನ ದುಃಖದ ಆಳದ ಅರಿವಾಗಿತ್ತು. ಋಷ್ನ ಕಣ್ಣುಗಳು ರಕ್ತ ಬಣ್ಣಕ್ಕೆ ತಿರುಗಿದ್ದು ಕೋಪದಿಂದಲ್ಲ, ಅವನಿಗೆ ದುಃಖವಾಗಿದೆ. ಅವನ ದುಃಖದ ಆಳ ಎಷ್ಟಿತ್ತೆಂದರೆ ಆಗಿನಿಂದ ಅವನ ಬಾಯಿಂದ ಒಂದೇ ಒಂದು ಮಾತು ಆಚೆಗೆ ಬಂದಿಲ್ಲ. ಹಾಗೆ ಕಣ್ಣೀರು ಸಹ ಅವನ ಕಣ್ಣಿನ ಗಡಿಯಲ್ಲಿಯೇ ಇದೆ. ಒಂದು ತಾನು ತಂದೆಯ ಪಟ್ಟಕ್ಕೆ ಅನರ್ಹ ಎನ್ನುವ ನೋವು, ಮತ್ತೊಂದು ತನಗೆ ಮಕ್ಕಳಾಗದ ಮೇಲೆ ತನ್ನ ಹೆಂಡತಿ ಗರ್ಭಿಣಿಯಾಗಿದ್ದಾಳೆ ಎನ್ನುವ ನೋವು. ಎರಡನ್ನೂ ಆಚೆಗೆ ಹಾಕುತ್ತಿಲ್ಲ ಅವನು. ಚಿಕ್ಕಂದಿನಿಂದ ಎಲ್ಲ ನೋವನ್ನು ಎಲ್ಲ ಕೋಪವನ್ನು ಎದೆಯಲ್ಲಿ ಬಚ್ಚಿಟ್ಟುಕೊಂಡು ಅಭ್ಯಾಸವಿದ್ದ ಋಷ್ ಈಗಲೂ ಹಾಗೇ ಇದ್ದಾನೆ.
ಆದರೆ ನನ್ನ ಗಂಡನನ್ನು ಬಿಟ್ಟಿಲ್ವ ನೀನು ಎಂದ ನಿವಿಯ ಮಾತಿಗೆ ಕೋಪಗೊಂಡ ಫರ್ಹಾನ್, ನಿವಿ ಎಂದರಚಿ ನಾಲಿಗೆ ಬಿಗಿ ಹಿಡಿದು ಮಾತಾಡು, ಬಾಯಿದೆ ಅಂತ ಏನೇನೋ ಬೊಗಳ್ಬೇಡ, ನನಗೆ ಕೋಪ ಬಂದರೆ ನೀನು ಗರ್ಭಿಣಿ ಅಂತಲೂ ನೋಡಲ್ಲ ಎಂದು ಜೋರು ಮಾಡಿದರೆ, ಹೊಡಿತೀರಾ ರೀ ಹೊಡಿತೀರಾ, ಎಷ್ಟೇ ಆಗಲಿ ನೀವಿವಳನ್ನು ಲವ್ ಮಾಡ್ತಾ ಇದ್ದವರು ಅಲ್ವಾ, ಅಲ್ಲದೆ ಇವಳ ಮಾಯೇ ಹಾಗೆ ಅಲ್ವಾ, ಮೊದಲು ನಿಮ್ಮನ್ನು ಬುಟ್ಟಿಗೆ ಹಾಕಿಕೊಳ್ಳಲು ನೋಡಿ ನಿಮಗಿಂತ ಶ್ರೀಮಂತ ಋಷಿ ಅಣ್ಣ ಸಿಕ್ಕಿದ್ರು ಅಂತ ನಿಮಗೆ ರಾಖಿ ಕಟ್ಟಿ ಅಣ್ಣನನ್ನು ಒಲಿಸಿಕೊಂಡು ಮದುವೆ ಆಗಿದ್ದು ಎಂದು ವ್ಯಂಗ್ಯವಾಗಿ ಹೇಳುವ ನಿವಿಯ ಮಾತುಗಳನ್ನು ಕೇಳಿದ ಋತ್ವಿಗೆ ಏನು ಹೇಳಬೇಕು ಅಂತಲೇ ತಿಳಿಯುತ್ತಿಲ್ಲ. ಯಾರಿಗೆ ತಾನು ತನ್ನ ತಾಯಿಯ ಸ್ಥಾನ ನೀಡಿದಳು, ಯಾರಿಗೆ ತಾಯಿಯ ಸ್ಥಾನದಲ್ಲಿ ನಿಂತು ಆರೈಕೆ ಮಾಡಿದಳೋ, ಯಾರಿಗಾಗಿ ಋಷ್ಣ ಬೆದರಿಕೆಗೆ ಮಣಿದು ಅವನೊಂದಿಗೆ ಇದ್ದಳೋ ಅದೇ ನಿವಿ, ಅದೇ ನಿವೇದಿತಾ ಇಂದು ಋತ್ವಿಗೆ ಶೀಲಗೆಟ್ಟ ಹೆಣ್ಣಿನ ಪಟ್ಟವನ್ನು ಬಹಳ ಸುಲಭವಾಗಿ ಕೊಟ್ಟು ಬಿಟ್ಟಳು. ಆದರೆ ಫರ್ಹಾನ್ ತನ್ನ ಹೆಂಡತಿಯನ್ನು ಕೆಲ ದಿನಗಳ ಮಟ್ಟಿಗೆ ಇಷ್ಟಪಟ್ಟ ವಿಷಯವನ್ನು ಈಗಾಗಲೇ ತಿಳಿದಿದ್ದ ಋಷ್ ಮಾತ್ರ ಈಗಲೂ ಮೌನಿ. ಏನೆಲ್ಲ ನೋಡ್ತಾ ನಿಂತು ಬಿಟ್ರಿ, ಮೊದಲು ಈ ಬೀದಿ ನಾಯಿಯನ್ನು ಮನೆಯಿಂದ ಆಚೆಗೆ ಹಾಕಿ ಎನ್ನುವ ಅಜ್ಜಿಯ ಆಜ್ಞೆಗೆ ಕೆರಳಿದ ಫರ್ಹಾನ್, ಆ ಶ್ರಮ ನಿಮಗೆ ಬೇಡ ಅಜ್ಜಿ, ಅವಳು ನನ್ನ ತಂಗಿ, ಅವಳು ತಪ್ಪೇ ಮಾಡಿರಬಹುದು, ಆದರೆ ಅದರ ಹಿಂದೆಯೂ ಒಂದು ಕಾರಣ ಇರಬೇಕು ಅಲ್ವಾ, ಅವಳನ್ನು ನಾನು ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಎಂದರೆ ಅವನಿಗಿಂತ ಹೆಚ್ಚಾಗಿ ಕೆರಳುವ ನಿವಿ, ಹಾಗಾದರೆ ಇವಳ ಹೊಟ್ಟೆಯಲ್ಲಿರುವ ಮಗುವಿಗೆ ನೀವಾ ಅಪ್ಪ, ಅದಕ್ಕೆ ಇವಳನ್ನು ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ, ಹಾಗಾದರೆ ನೀವು ಇವಳನ್ನೇ ಕರ್ಕೊಂಡು ಹೋಗಿ, ನಾನು ನನ್ನ ದಾರಿ ನೋಡ್ಕೋತೀನಿ ಬಿಡಿ ಎನ್ನುತ್ತಾಳೆ. ಅವಳ ಈ ಮಾತಿನಿಂದ ಬಹುವಾಗಿ ನೊಂದ ಋತ್ವಿ ಅವಳಿಗೆ ಕೈ ಮುಗಿಯುತ್ತಾ, ಅತ್ತಿಗೆ ದಯವಿಟ್ಟು ಹಾಗೆಲ್ಲ ಹೇಳಬೇಡ, ನನ್ನಿಂದ ನಿಮ್ಮ ಸಂಸಾರ ಹಾಳಾಗುವುದು ಬೇಡ, ನನ್ನ ದಾರಿ ನಾನೇ ನೋಡಿಕೊಳ್ತೀನಿ, ಹಾಗೆ ಫರ್ಹಾನ್ ಅಣ್ಣನನ್ನು ನಾನು ಮನಸಾರೆ ಅಣ್ಣನೆಂದೇ ಸ್ವೀಕಾರ ಮಾಡಿದ್ದೀನಿ ಎಂದರೆ ಮುಖ ತಿರುವುತ್ತಾಳೆ ನಿವಿ. ಬಳಿಕ ಚಟರ್ಜಿ ಪರಿವಾರದ ಕಡೆಗೂ ಕೈ ಮುಗಿದ ಋತ್ವಿ, ನಿಮಗೆಲ್ಲ ಏನು ಹೇಳಬೇಕು, ನಾನು ನಿರ್ದೋಷಿ ನಿರಪರಾಧಿ ಅಂತ ಹೇಗೆ ಸಾಬೀತು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ನಾನು ಯಾರ ನಂಬಿಕೆಗೂ ದ್ರೋಹ ಮಾಡಿಲ್ಲ ಎಂದರೆ ಅವರೆಲ್ಲರ ಕೈ ಸನ್ನೆ ಮಾತ್ರ ಬಾಗಿಲ ಕಡೆಗೆ ಇತ್ತು. ಕೊನೆಯದಾಗಿ ಎನ್ನುವಂತೆ ಋಷ್ನೆದುರು ಮಂಡಿಯೂರಿ ಕುಳಿತ ಋತ್ವಿ, ನನ್ನ ಸುತ್ತ ಏನಾಗುತ್ತಿದೆ ಅಂತಲೇ ತಿಳಿಯುತ್ತಿಲ್ಲ ಸರ್, ಆದರೆ ಈ ತಾಳಿಯ ಸಾಕ್ಷಿ, ಆ ಮಂಜುನಾಥ ಸ್ವಾಮಿಯ ಸಾಕ್ಷಿಯಾಗಿ ಹೇಳ್ತೀನಿ, ನಾನು ಯಾವತ್ತೂ ನಿಮಗೆ ಮೋಸ ಮಾಡಿಲ್ಲ. ಇದರ ಹೊರತಾಗಿ ಮತ್ತೇನು ಹೇಳಬೇಕೋ ಗೊತ್ತಿಲ್ಲ. ಇನ್ನೂ ನಾನಿಲ್ಲಿರೋದು ಸರಿಯಲ್ಲ ಸರ್, ನಾನು ಹೋಗ್ತೀನಿ, ನಿಮ್ಮಿಂದ ಬಹುದೂರ ಹೋಗ್ತೀನಿ. ಆದರೆ ನಾನು ಎಲ್ಲಿಯೇ ಇದ್ದರೂ ನಿಮ್ಮ ಒಳಿತಿಗಾಗಿ ದೇವರಲ್ಲಿ ಕೇಳ್ತೀನಿ, ಯಾಕಂದರೆ ನಾನು ಮನಸಾರೆ ಪ್ರೀತಿಸಿದ ವ್ಯಕ್ತಿ ನೀವು, ನೀವು ನೂರ್ಕಾಲ ಚೆನ್ನಾಗಿರಬೇಕು ಎಂದು ಮೇಲೆದ್ದ ಕೂಡಲೇ ಋಷ್ ಅವಳ ಕೈಯನ್ನು ಹಿಡಿಯುತ್ತಾನೆ.
ಅದೇ ಸಮಯಕ್ಕೆ ತನ್ನ ಫೋನನ್ನು ಟಿವಿಗೆ ಕನೆಕ್ಟ್ ಮಾಡಿದ ಸದ್ವಿನಿ, ನೋಡಿ ನೋಡಿ, ನಿಮ್ಮ ಮುದ್ದಿನ ಸೊಸೆಯ ಹೊಟ್ಟೆಯಲ್ಲಿರುವ ಪಿಂಡಕ್ಕೆ ಕಾರಣ ಬೇರ್ಯಾರೂ ಅಲ್ಲ, the famous fashionist Richie. ಅವನೊಂದಿಗೆ ಇವಳು ಅಕ್ರಮ ಸಂಬಂಧ ಇಟ್ಕೊಂಡು ಲಾಡ್ಜ್ಗೆ ಹೋಗಿರುವ ವಿಡಿಯೋಗಳಿವೆ ನೋಡಿ ಎಂದರೆ ಎಲ್ಲರ ಚಿತ್ತ ಟಿವಿಯ ಕಡೆಗೆ ತಿರುಗುತ್ತದೆ. ಅವರೆಲ್ಲರೂ ಆ ವಿಡಿಯೋವನ್ನು ನೋಡಿ ರೋಷದಿಂದ ಋತ್ವಿಯ ಕಡೆಗೆ ಬಾಯಿ ತೆರೆಯುವ ಮುನ್ನವೇ, ನೋಡಿದ್ಯಾ ರುಷ್, ನಾನು ಎಷ್ಟೆಲ್ಲ ಹೇಳಿದ್ರೂ ನೀನು ಕೇಳಲೇ ಇಲ್ವಲ್ಲ. ವೇಶ್ಯೆಗೊಂದು ಬಾಳು ಕೊಡ್ತೀನಿ, ಅವಳಿಗೂ ಎಲ್ಲರ ಹಾಗೆ ಬದುಕುವ ಹಕ್ಕಿದೆ ಅಂತ ಈ ವೇಶ್ಯೆಗೋಸ್ಕರ ನನಗೆ ಹಿಗ್ಗಾಮುಗ್ಗ ಹೊಡೆದ್ಯಲ್ಲ, ಈಗ ಈಗೇನು ಹೇಳ್ತೀಯ ಹೇಳೋ? ಇವಳಂಥ ವೇಶ್ಯರ ಹಣೆ ಬರಹವೇ ಇಷ್ಟು ಕಣೋ, ಇವರ ಚಾಳಿಯನ್ನು ಯಾವತ್ತೂ ಬಿಡಲ್ಲ. ನೀನು ಇವಳಿಗೋಸ್ಕರ ಏನೆಲ್ಲ ಮಾಡಲಿಲ್ಲ ಹೇಳು? ಆದರೆ ಇವಳು ನಿನಗಿಂತ ಹೆಚ್ಚು ಶ್ರೀಮಂತ ರಿಚಿ ಸಿಕ್ಕ ಎಂದ ಕೂಡಲೇ ಅವನೊಂದಿಗೆ ಅಕ್ರಮ ಸಂಬಂಧ ಬೆಳೆಸಿ ಅವನ ಮಗುವಿಗೆ ತಾಯಾಗ್ತಾ ಇದ್ದಾಳೆ. ಇನ್ನೂ ಇವಳು ನಿನಗೆ ಬೇಕಾ? ಇಂಥ ವೇಶ್ಯೆಯರು ನಮ್ಮಂಥ ಸಂಸಾರಸ್ಥರ ಮನೆಗೆ ಸೂಟ್ ಆಗಲ್ಲ ಕಣೋ ಮಗ. ಇವಳನ್ನು ಮೊದಲು ಮನೆಯಿಂದ ಆಚೆಗೆ ಹಾಕು ಎನ್ನುತ್ತಾನೆ ಲೋಹಿತ್. ಲೋಹಿತ್ನ ಮಾತಿಗೆ ಏನೂ ಇವಳು ವೇಶ್ಯೆನಾ ಎಂದು ಜೋರಾದ ಉದ್ಗಾರ ತೆಗೆಯುತ್ತಾರೆ ಚಟರ್ಜಿ ಪರಿವಾರ. ಹೌದು, ಇವಳು ದೊಡ್ಡ ವೇಶ್ಯೆ. ಈ ಫಿಲ್ಮ್ನಲ್ಲಿ ಟಾಪ್ ಹೀರೋಯಿನ್ ಅಂತಾರೆ ಅಲ್ವಾ, ಇವಳು ಕೂಡ ಹಾಗೆ ಮುಂಬೈನ ವೇಶ್ಯ ಮನೆಯಲ್ಲಿ ಟಾಪ್ ವೇಶ್ಯೆ. ಇವಳಿಗಿದ್ದ ಡಿಮ್ಯಾಂಡ್ ಬೇರೆ ಯಾರಿಗೂ ಇರಲಿಲ್ಲ ಎನ್ನುವ ಲೋಹಿತ್ನ ಕುತಂತ್ರಕ್ಕೆ ಋತ್ವಿ ಈಗ ಬಲಿಪಶು. ಪರಿಸ್ಥಿತಿ ಸಂಪೂರ್ಣವಾಗಿ ಅವಳ ಕೈ ಮೀರಿ ಹೋಯಿತು. ರಿಚಿ, ಲೋಹಿತ್, ಸದ್ವಿನಿ ಮತ್ತು ಅವಳು ಗರ್ಭಿಣಿ, ಹಿಂದೆ ವೇಶ್ಯೆಯಾಗಿದ್ಲು, ರಿಚಿಯ ಜೊತೆ ಲಾಡ್ಜ್ನಲ್ಲಿ ಎರಡೆರಡು ಗಂಟೆ ಇದ್ದು ಬಂದವಳು. ಹೀಗೆ ಎಲ್ಲ ವಿಚಾರಗಳು ಒಟ್ಟಾಗಿ ಸೇರಿ ಈಗ ಅವರೆಲ್ಲರ ಕಣ್ಣಿನಲ್ಲಿ ಋತ್ವಿ ಯಾವ ರೀತಿಯಲ್ಲಿ ಕಾಣ್ತಾ ಇರಬಹುದು, ಅವರೆಲ್ಲ ಅವಳನ್ನು ಯಾವ ಸ್ಥಾನದಲ್ಲಿ ಇರಿಸಿರಬಹುದು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಎರಡು ಸಾವಿರ ಜನ ಓದಿ ಕೇಳುವ ಕತೆಗೆ ಇನ್ನೂರು ಲೈಕ್ ಕೂಡ ಬಂದಿರಲ್ಲ. ಅದಕ್ಕೆ ಹೇಳ್ತಿದ್ದೀನಿ, ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಇಷ್ಟ ಆಗಲಿಲ್ಲ ಅಂದರೆ ಓದಲೂಬೇಡಿ, ಕತೆ ಕೇಳಲೂಬೇಡಿ. ಅದು ಬಿಟ್ಟು ಮತ್ತೆ ಮತ್ತೆ ಒಂದೇ ಥರ ಕಮೆಂಟ್ ಮಾತ್ರ ಮಾಡಬೇಡಿ. ಅದ್ಯಾರೋ ನಿರಂಜನ್ ಅಂತ ಹೆಸರಿಟ್ಕೊಂಡಿದ್ದಾರೆ, ಗುಲ್ಡು ಗುಬಾಲ್ ಸಿಂಗ್ ಇರಬೇಕು. ಒಂದೇ ಕಮೆಂಟನ್ನು ಮತ್ತೆ ಮತ್ತೆ ಮಾಡ್ತಾರೆ. ನನಗೂ ರಿಪ್ಲೈ ಕೊಟ್ಟು ಕೊಟ್ಟು ಸಾಕಾಯಿತು. ಇಷ್ಟ ಇದ್ದರೆ ಕೇಳಬೇಕು, ಇಲ್ವಾ ಮುಚ್ಕೊಂಡಿರಬೇಕು. ಅದು ಬಿಟ್ಬಿಟ್ಟು ಹಾಗೆ ಬರಿಬೇಡಿ, ಹೀಗೆ ಬರಿಬೇಡಿ, ಕತೆ ಬೋರ್ ಆಗ್ತಾ ಇದೆ, ಹಾಗೆ ಹೀಗೆ ಇದೆಲ್ಲ ಇಲ್ಲದ ಉಸಾಬ್ರಿ ಯಾಕೆ ಬೇಕು? ನನ್ನ ಕತೆ ನನ್ನಿಷ್ಟ, ನಾನು ಹೀಗೆ ಬರೆಯೋದು. ಹೇಗೆ ಬರಿಬೇಕು ಅಂದ್ಕೊಂಡಿದ್ದೀನೋ ಈಗ ಆಲ್ರೆಡಿ ಬರೆದು ಮುಗಿಸಿದ್ದೀನಿ. ನಿನಗಿಷ್ಟ ಇದ್ದರೆ ಕೇಳಯ್ಯ, ಇಲ್ಲಾಂದರೆ ಕೇಳಮ್ಮ, ಇಲ್ಲಾಂದರೆ ಮುಚ್ಕೊಂಡು ಹೋಗಯ್ಯ. ನನಗೂ ಹೇಳಿ ಹೇಳಿ ಸಾಕಾಯಿತು. ಹೊಟ್ಟೆಗೆ ಅನ್ನ ತಿನ್ನಲ್ವಾ? ಒಂದೇ ಮಾತನ್ನ ಎಷ್ಟು ಸಲ ಕೇಳಿಸ್ಕೊತೀಯಾ?
ನಾನೇನಿಲ್ಲಿ ಬೇರೆಯವ್ರ ಕತೆನ ಕದ್ದು ಬರೀತಿದ್ದೀನಿ ಅಂದ್ಕೊಂಡಿದ್ಯಾ? ನಾನು ನನ್ನ ಸ್ವಂತ ಕತೆ ಬರೀತಾ ಇರೋದು. ಒಂದು ಕತೆನ ಬರೆಯೋಕೆ ಎಷ್ಟು ಕಷ್ಟ ಇರುತ್ತೆ ಗೊತ್ತಾ? ಒಂದು ಸೀನ್ನ ಡಿಸೈನ್ ಮಾಡೋಕೆ ಎಷ್ಟು ಕಷ್ಟ ಇರುತ್ತೆ ಗೊತ್ತಾ? ಕಂಡವ್ರ ಕತೆ ಕದ್ದು ಬರೆದಷ್ಟು ಸುಲಭ ಅಲ್ಲ ಇದು. ಪುಕ್ಸಟ್ಟೆ ಸಲಹೆ ಕೊಡೋಕೆ ಬರ್ತೀಯಾ ಗೂಬೆ.